Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ. ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಇಂದಿನ ಈ ಕಾರ್ಯಕ್ರಮದಲ್ಲಿ ನ್ಯುಮೋನಿಯಾ ಈ ಕುರಿತು ಮಕ್ಕಳ ತಜ್ಞರಾದ ಡಾ ಅಜಯ್ ಬಡ್ಡಿ ಡಿವೈ ಅವರಿಂದ ಮಾಹಿತಿ.
ನಮಸ್ಕಾರ, ನಾನು ಮಕ್ಕಳ ತಜ್ಞ ಡಾಕ್ಟರ್ ಅಜಯ್ ಬಡ್ಡಿ, ಯುನಿಟಿ ಮಕ್ಕಳ ಆಸ್ಪತ್ರೆ, ಶಿವಮೊಗ್ಗ. ಇತ್ತೀಚೆಗೆ ಮಕ್ಕಳಲ್ಲಿ ಸುಮಾರು ಉಸಿರಾಟ ತೊಂದರೆಗಳನ್ನು ನಾವು ನೋಡ್ತೀವಿ. ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳ ಬಗ್ಗೆ ನಾವು ಮಾತಾಡ್ತೀವಿ, ಕೇಳ್ತೀವಿ. ಸುಮಾರು ಮಕ್ಕಳು ಪ್ರತಿದಿನ ಒಂದು 100 ಮಕ್ಕಳು ನೋಡಿದರೆ ಅದರಲ್ಲಿ 70ರಿಂದ 80 ಮಕ್ಕಳು ಸುಮಾರಾಗಿ ಉಸಿರಾಟ ತೊಂದರೆ ಇಲ್ಲ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಂತ ಆ ಕಂಪ್ಲೇಂಟ್ನಿಂದಲೇ ನನ್ನ ಹತ್ರ ಬರೋದು. ಅದರ ಒಂದು ಎಕ್ಸ್ಪೀರಿಯನ್ಸನ್ನ ನಿಮ್ಮ ಮುಂದೆ ಬಿಚ್ಚಿಟ್ಟು ಅದಕ್ಕೆ ಸಂಬಂಧಪಟ್ಟಂಥ ತೊಂದರೆ ಬಗ್ಗೆ ಮತ್ತು ಅದನ್ನು ಯಾವ ಥರ ನಾವು ಟ್ರೀಟ್ಮೆಂಟ್ ಮಾಡಬೇಕು, ಅದನ್ನು ಯಾವ ಥರ ನಾವು ತಡೆಗಟ್ಬೋದು, ಯಾವ ಥರ ನಾವು ಬರದೇ ನೋಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ಒಂದು 4 ಮಾತುಗಳನ್ನ ನಾನು ಹೇಳ್ತೀನಿ. ಮೊನ್ನೆ ಒಂದು 13 ತಿಂಗಳ ಮಗು ಬಂದಿತ್ತು. ನನ್ನ ಹತ್ರ ಬಂದಾಗ ಶೀತ, ಕೆಮ್ಮು, ಜ್ವರ ಅಂತ ಹೇಳಿಬಿಟ್ಟು 7ರಿಂದ 8 ದಿನ ಆಗಿದೆ ಸರ್ ಅಂತ ಹೇಳಿದರು. ಅದಕ್ಕಿಂತ ಮುಂಚೆ ಅಲ್ಲೇ ಲೋಕಲ್ ಡಾಕ್ಟ್ರ್ ಹತ್ರ ಔಷಧಿಗಳು, ಮಾತ್ರೆಗಳನ್ನ ಕೊಟ್ಟಿದ್ದರು. ಆಮೇಲೆ ನನ್ನ ಹತ್ರ ಬಂದಾಗ ಮಗು ಆಲ್ರೆಡಿ 7ರಿಂದ 8 ದಿನ ಆಗಿತ್ತು. ಅದಕ್ಕೆ ಆರೋಗ್ಯ ಸಮಸ್ಯೆ ಸ್ಟಾರ್ಟ್ ಆಗಿಬಿಟ್ಟು ತೊಂದರೆ ಶುರುವಾಗಿ ಮಗು ಬಂದಾಗ ಆಲ್ಮೋಸ್ಟ್ ಸುಸ್ತಿತ್ತು, ಕಣ್ ಬಿಡೋಕೆ ಆಗ್ತಿರ್ಲಿಲ್ಲ, ಜ್ವರ 103, 104 ಜ್ವರ ಇತ್ತು. ಜೊತೆಗೆ ಉಸಿರಾಟ ತೊಂದರೆ ಇತ್ತು, ಸರಿಯಾಗಿ ಎದೆ ಹಾಲು ಕುಡಿತಾ ಇರಲಿಲ್ಲ, ಸ್ವಲ್ಪ ಅದ್ರ ಜೊತೆಗೆ ಯೂರಿನ್ ಮಾಡೋದು ಕೂಡ ಕಡಿಮೆ ಆಗಿತ್ತು. ಸೊ ಇವೆಲ್ಲ ಲಕ್ಷಣಗಳು ಅಂತ ಬಂದರೆ ಮಗು ತುಂಬ ಸುಸ್ತಾಗಿದೆ ಅಂತ ಹೇಳ್ತೀವಿ, ಸಿಕ್ ಅಂತ ನಾವು ಹೇಳ್ತೀವಿ, ನಮ್ಮ ಮೆಡಿಕಲ್ ಟರ್ಮಿನಾಲಜಿ, ಮೆಡಿಕಲಿ ಸಿಕ್ ಅಂತ ಹೇಳ್ತೀವಿ. ಆವಾಗ ಏನಾಗುತ್ತೆ ಅಂದರೆ ಮಗುಗೆ ಇಮಿಡಿಯೇಟ್ ತತ್ಕ್ಷಣವೇ ತುರ್ತು ಚಿಕಿತ್ಸೆ ಬೇಕಾಗುತ್ತೆ. ಆವಾಗ ನಾವೇನು ಮಾಡಿದ್ವಿ ಅಂದರೆ ಇಮಿಡಿಯೇಟಾಗಿ ICU admit ಮಾಡಿಬಿಟ್ಟು ಮಗುಗೆ ಬೇಕಾದಂಥ ಚಿಕಿತ್ಸೆಗಳನ್ನು ಮಾಡಿ, ರಕ್ತ ಪರೀಕ್ಷೆಗಳು ಮತ್ತು ಎಕ್ಸ್ರೇಗಳನ್ನು ಮಾಡಿ ಆ ಮಗುವಿನಲ್ಲಿ ಕಂಡು ಬಂದಂಥ ತೊಂದರೆ ಅಂದರೆ ನಿಮೋನಿಯಾ ಅಂತ ಕಂಡುಬಂತು. ಬಲಭಾಗ ಸಾಮಾನ್ಯವಾಗಿ ನೋಡಿದರೆ ಆ ಮಗುವಿನಲ್ಲಿ ನಾನು ಹೇಳ್ತಾ ಇರೋದು, ಜೊತೆಗೆ ಎಡಭಾಗದಲ್ಲಿ ಕೂಡ ಸುಮಾರು 50ರಿಂದ 60% ಶ್ವಾಸಕೋಶ ಆಲ್ಮೋಸ್ಟು ಹಾಳಾಗಿ ಹೋಗಿತ್ತು ಇದು ನಿಮೋನಿಯಾದಿಂದ. ನಾನು ಇವತ್ತು ನಿಮೋನಿಯಾದ ಬಗ್ಗೆ ಮಾತಾಡ್ತಿದ್ದೀನಿ, ಯಾಕಂದರೆ ನವೆಂಬರ್ 12 ವಿಶ್ವ ನಿಮೋನಿಯಾ ಡೇ ಅಂತ ನಾವು ಹೇಳ್ತೀವಿ. ಸೊ ಅದ್ರ ಬಗ್ಗೆ ಒಂದು 4 ಮಾತುಗಳನ್ನ ನಾನು ಮಾತಾಡ್ತೀನಿ. ಸೊ ನಿಮೋನಿಯಾ ಅಂದರೆ ಏನು? ನಿಮೋನಿಯಾ ಅಂದರೆ ಮಕ್ಕಳಲ್ಲಿರತಕ್ಕಂಥ ಶ್ವಾಸಕೋಶಗಳು ಸೋಂಕುಂಟಾಗಿ ಅದರಿಂದ ಬರ್ತಕ್ಕಂಥ ಹಂತ ಹಂತದ ತೊಂದರೆಗಳು. ನಿಮೋನಿಯಾ ಅಂದರೆ ಜಸ್ಟ್ ಶ್ವಾಸಕೋಶಗಳ ಇನ್ಫೆಕ್ಷನ್ ಆಗಿಬಿಟ್ರೆ, ಈಗ ಉದಾಹರಣೆಗೆ 10 ಮಕ್ಕಳಿಗೆ ನ್ಯುಮೋನಿಯಾ ಆಗಿದೆ ಅಂದರೆ ಅದರಲ್ಲಿ 7ರಿಂದ 8 ಮಕ್ಕಳಿಗೆ ಸಾಮಾನ್ಯ ರೀತಿಯಿಂದ ನಾವು ಚಿಕಿತ್ಸೆಗಳು ಕೊಟ್ಟರೆ ನ್ಯುಮೋನಿಯಾ ಇಂಪ್ರೂವ್ ಆಗ್ತಾ ಹೋಗ್ಬಿಡ್ತದೆ. ಅದರಲ್ಲಿ 2ರಿಂದ 3 ಮಕ್ಕಳಿಗೆ ಮಾತ್ರ ತೊಂದರೆಗಳು ಜಾಸ್ತಿ ಆಗೋದು, ಶ್ವಾಸಕೋಶಗಳು ಹಾಳಾಗ್ತಾ ಹೋಗೋದು, ಅದರಿಂದ ಕಫ ಕಟ್ಟೋದು, ಕಫದಿಂದ ಕೀವು ಕಟ್ಟೋದು ಅಂತ ಹೇಳ್ತೀವಿ, ಎಂಪೈಮಾ ಅಂತ. These are all rare complication, ಅತಿ ವಿರಳ ಕಾಂಪ್ಲಿಕೇಶನ್ಸು. ಅದನ್ನು ನಾವು ತಡೆಗಟ್ಟಬೇಕು, ಅದನ್ನು ಬರದೇ ಇರೋ ಥರ ನೋಡ್ಕೋಬೇಕು. ಬಂದರೂ ಕೂಡ ಅದಕ್ಕೆ ನಾವು ಏನು ಟ್ರೀಟ್ಮೆಂಟ್ ಕೊಡ್ಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇದು ನ್ಯುಮೋನಿಯಾ. ನ್ಯುಮೋನಿಯಾ ಮಕ್ಕಳಲ್ಲಿ ಯಾಕೆ ಬರುತ್ತೆ? ಯಾಕಂದರೆ ಒಂದು ವಯಸ್ಸು, 5 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ನ್ಯುಮೋನಿಯಾ ಅನ್ನೋದು ತುಂಬ ಸಾಮಾನ್ಯವಾಗಿ ಬರ್ತದೆ. ಇದು ಯಾಕೆ ಬರ್ತದೆ? ಒಂದು, ಮಗುವಿನಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಿಂದ, ಮಗುವಿನ ಪೌಷ್ಟಿಕಾಂಶತೆ ಸರಿಯಾಗಿ ಇಲ್ಲದೆ ಇರೋದ್ರಿಂದ, ನಾವು ಸರಿಯಾಗಿ ಕಾಲ ಕಾಲಕ್ಕೆ ಚುಚ್ಚುಮದ್ದುಗಳನ್ನು ಕೊಡದೇ ಇರೋದ್ರಿಂದ, ಆಮೇಲೆ ಮಗುವಿನ ಭೌತಿಕ ಚಟುವಟಿಕೆ ಅಂತ ಹೇಳ್ತೀವಿ, ಫಿಸಿಕಲ್ ಆಕ್ಟಿವಿಟಿ ಅಂತ ಹೇಳ್ತೀವಿ, ಅದು ಸರಿಯಾಗಿ ಇಲ್ಲದೆ ಇರೋದ್ರಿಂದ ಕೂಡ ಬರ್ತದೆ. ಇನ್ನೊಂದು, ಕೆಲವು ಮಕ್ಕಳು ಅದಕ್ಕೆ ಜಾಸ್ತಿ ಮೋರ್ ಪ್ರೋನ್ ಅಂತ ಹೇಳ್ತೀವಿ, ಅದಕ್ಕೆ ಜಾಸ್ತಿ ಸೋಂಕು ತಗಲಿಕ್ಕೆ ತುಂಬ ಸೂಕ್ಷ್ಮವಾಗಿರ್ತಾರೆ. ಈಗ ಎಕ್ಸಾಂಪಲ್, ಅಲರ್ಜಿ ಇರ್ತಕ್ಕಂಥ ಮಕ್ಕಳು, ಆಮೇಲೆ ಪ್ರೀಮೆಚೂರ್ ಬೇಬೀಸು, ಅಕಾಲಿಕವಾಗಿ ಜನನ ಆಗಿರ್ತಕ್ಕಂಥ ಮಕ್ಕಳು, 37, 35, 36 ವಾರಕ್ಕೆ ನಾವು ಮುಂಚೆ ಹುಟ್ಟಿರೋ ಮಕ್ಕಳಿಗೆ, ಇವೆಲ್ಲ ಮಕ್ಕಳಿಗೆ they are high risk for pneumonia. ಇದು ನ್ಯುಮೋನಿಯಾ ಬರಲಿಕ್ಕೆ ಕಾರಣಗಳು ಇದು ಆಗ್ತದೆ. ಸೊ ಅದನ್ನು ನಾವು ಹೇಗೆ ತಡೆಗಟ್ಟಬಹುದು? ಹೇಗೆ ತಡೆಗಟ್ಟಬಹುದು ಅಂದರೆ, ಒಂದು ಉದಾಹರಣೆಗೆ ನಾನು ಅಕಾಲಿಕ ಜನನದ ಬಗ್ಗೆ ಹೇಳಿದೆ. ಅಕಾಲಿಕ ಜನನಗಳನ್ನು ನಾವು ತಡೆಗಟ್ಟಬಹುದು. ಅಕಾಲಿಕ ಜನನಗಳನ್ನು ತಡೆಗಟ್ಟಕ್ಕೆ ಒಂದು ವಿಧ ಅಂದರೆ ತಾಯಿ ಆರೋಗ್ಯವನ್ನು ಇಂಪ್ರೂವ್ ಮಾಡ್ಕೋಬೇಕು. ತಾಯಿ ಆರೋಗ್ಯದ ಇಂಪ್ರೂವ್ಮೆಂಟ್ ಜೊತೆಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಅಂತ ಹೇಳ್ತೀವಿ. ಆದಷ್ಟು ಆಸ್ಪತ್ರೆಯಲ್ಲೇ ಡೆಲಿವರಿಗಳಾಗಬೇಕು. ಮತ್ತು ಮಗು ಹುಟ್ಟಿದ ತಕ್ಷಣ ಆ ಪ್ರೀಮೆಚೂರ್ ಬೇಬಿಗೆ ಬೇಕಾದಂಥ ಎಲ್ಲ ನಾವು ಚಿಕಿತ್ಸೆಗಳನ್ನ ಕೊಡಬೇಕಾಗತ್ತೆ. ಅದ್ರ ಜೊತೆಗೆ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಸರೌಂಡಿಂಗ್ ಅಂದರೆ ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ಕ್ಲೀನಾಗಿ ಇಟ್ಕೋಬೇಕು. ಸುತ್ತಮುತ್ತಲಿನ ವಾತಾವರಣನ ಕೂಡ ನಾವು ಚೆನ್ನಾಗಿ ಇಟ್ಕೋಬೇಕಾಗತ್ತೆ, ಸ್ವಚ್ಛವಾಗಿ ಇಟ್ಕೋಬೇಕಾಗತ್ತೆ. ಇದು ಎರಡನೇದು. ಮೂರನೇದು ಬಂದ್ಬಿಟ್ಟು ಮಗುಗೆ ಬೇಕಾದಂಥ ಆಹಾರ. ಆಹಾರ ಮಗುವಿನ ಆರೋಗ್ಯದಲ್ಲಿ ತುಂಬ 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 ಮುಖ್ಯ ಪಾತ್ರವನ್ನು ವಹಿಸ್ತದೆ. ಸೊ ಅದಕ್ಕಾಗಿ ನಾವೇನ್ ಮಾಡಬೇಕು ಅಂದ್ರೆ ಒಳ್ಳೆಯ ಆರೋಗ್ಯ, ಮಗುವಿಗೆ ಪೌಷ್ಟಿಕಾಂಶದ ಉಳ್ಳಂತ ಆಹಾರವನ್ನ ಮಗುವಿಗೆ ನಾವು ಕೊಡಬೇಕಾಗ್ತದೆ. ಉದಾಹರಣೆಗೆ ತರಕಾರಿಗಳು, ಹಣ್ಣುಗಳು, ಸೊಪ್ಪುಗಳು ಮತ್ತು ಡೈರಿ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ, ಹಾಲು ಮತ್ತು ಹಾಲಿನ ಪದಾರ್ಥಗಳು, ಆಮೇಲೆ ಮೊಟ್ಟೆಗಳು, ಮೀನು ಮಾಂಸಗಳನ್ನ ನಾವು ಕೊಡಬೇಕಾಗತ್ತೆ. ಆಮೇಲೆ ಅದ್ರ ಜೊತೆಗೆ ಹಣ್ಣುಗಳನ್ನು ಕೂಡ ಕೊಡಬೇಕಾಗತ್ತೆ. ಮುಂದಿನ ಒಂದು ತಡೆಗಟ್ಟುವಿಕೆ ಕ್ರಮದ ಬಂದ್ಬಿಟ್ಟು ಅದರಲ್ಲಿ ನಾವು ಲಸಿಕೆಗಳು ತುಂಬ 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 ಪ್ರಮುಖ ಪಾತ್ರವನ್ನು ರೋಗವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ. ಸಾಮಾನ್ಯವಾಗಿ 70ರಿಂದ 80 ಭಾಗಗಳು ಲಸಿಕೆಗಳು ಏನಿರ್ತದೆ ನಾವು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಸಿಗುತ್ತದೆ. ಸೊ ಅವನ್ನೆಲ್ಲ ನಾವು ಕಾಲ ಕಾಲಕ್ಕಾಗಿ, ಉದಾಹರಣೆಗೆ 1.5, 2.5, 3.5 ತಿಂಗಳಿಗೆ ಕೊಡಿಸ್ಬೇಕಾಗತ್ತೆ. ನೆಕ್ಸ್ಟು ನಾವು 9 ತಿಂಗಳಿಗೆ ಕೊಡಿಸ್ಬೇಕಾಗತ್ತೆ. ನೆಕ್ಸ್ಟ್ 1 ವರ್ಷ, 15 ತಿಂಗಳು, 1.5 ವರ್ಷ, ಆಮೇಲೆ 18 ತಿಂಗಳು, 20 ತಿಂಗಳು. ಆಮೇಲೆ ಮಕ್ಕಳು ಬೆಳೀತಾ ಬೆಳೀತಾ ಪ್ರತಿ ವರ್ಷ ಮನ್ಸೂನ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಮೇ ಕೊನೆ ವಾರದಲ್ಲಿ ಫ್ಲೂ ವ್ಯಾಕ್ಸಿನ್ ಅಂತ ಹೇಳ್ತೀವಿ, ಇವನ್ನೆಲ್ಲ ನಾವು ಕೊಡಬೇಕಾಗ್ತದೆ. ಈಗ ಗೌರ್ಮೆಂಟಲ್ಲಿ ಕೊಡೋದೊಂದು ಬಿಟ್ಟು ಬಿಟ್ಟು ಕೂಡ ಪ್ರೈವೇಟಲ್ಲಿ ಕೂಡ ಹೆಚ್ಚಿನ ಲಸಿಕೆಗಳು ಕೂಡ ಲಭ್ಯವಿರ್ತವೆ, ಅವನ್ನು ಕೂಡ ನಾವು ಕೊಡಬೇಕಾಗ್ತದೆ, ಅವನ್ನು ಕೊಡ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ತಂದೆ ತಾಯಿಗಳಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಅದ್ರ ಬಗ್ಗೆ ತಿಳುವಳಿಕೆ ಬಹಳ ಮುಖ್ಯ ಮತ್ತು ಶಾಲೆಗಳಲ್ಲೂ ಕೂಡ ಇದ್ರ ಬಗ್ಗೆ ನಮಗೆ ತಿಳುವಳಿಕೆ ಬಹಳ ಮುಖ್ಯವಾಗಿರ್ತದೆ. ಕಾಲ ಕಾಲಕ್ಕಾಗಿ ತಂದೆ ತಾಯಿಗಳಿಗಾಗಲಿ, ಸ್ಕೂಲ್ಗಳಲ್ಲಾಗಲಿ, ಮಕ್ಕಳಿಗೆ ಆಗಲಿ ಮತ್ತು ಡೇ ಕೇರ್ ಸೆಂಟರ್ ಅಂತ ಹೇಳ್ತೀವಿ. ಯಾಕಂದರೆ ಡೇ ಕೇರ್ ಸೆಂಟ್ರಲ್ಲಿ ಮಕ್ಕಳು ಏನು ಇರ್ತಾರಲ್ಲ ಅವರೆಲ್ಲ 5 ವರ್ಷದ ಕೆಳಗಿನ ಮಕ್ಕಳು ಇರೋದರಿಂದ ಅವರಿಗೆ ಈ ಆರೋಗ್ಯ ಸಮಸ್ಯೆಗಳು, ನ್ಯುಮೋನಿಯಾ ಸಮಸ್ಯೆಗಳು ತುಂಬ ತುಂಬ ಜಾಸ್ತಿ ಕಾಡ್ತವೆ. ಅದಕ್ಕಾಗಿ ಇವರಿಗೆಲ್ಲ ಅದು ರೋಗದ ಬಗ್ಗೆ ಕೂಡ ನಾವು ಅವ್ರಿಗೆ ಒಂದು ತಿಳುವಳಿಕೆ ತಿಳಿಸಿಕೊಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡಬೇಕಾಗುತ್ತದೆ. ಸೊ ಇದು ಬಹಳ ಮುಖ್ಯ. ಯಾಕಂದರೆ ಮಗುವನ್ನು ಯಾವ ರೀತಿಯಿಂದ ಆರೋಗ್ಯವಾಗಿ ಇಟ್ಕೋಬಹುದು, ಯಾವ ರೀತಿಯಿಂದ ನಿಮೋನಿಯಾಗಳನ್ನು ಬರೋದನ್ನು ತಡೆಗಟ್ಟಬಹುದು, ಯಾವ್ಯಾವ ಲಸಿಕೆಗಳಿದ್ದಾವೆ, ಯಾವ್ಯಾವ ಆಹಾರ ಕೊಡಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿಯರಿಗೂ ಮತ್ತು ಶಿಕ್ಷಕರಿಗೂ. ಯಾಕಂದರೆ ಶಿಕ್ಷಕರು ಕೂಡ ಸ್ಕೂಲಲ್ಲಿ ಮಕ್ಕಳ ಜೊತೆಗೆ ತುಂಬ ಸಮಯ ಇರೋದರಿಂದ ಸೊ ಅವ್ರಿಗೂ ಕೂಡ ಅದ್ರ ಬಗ್ಗೆ ಜ್ಞಾನ ಬಹಳ ಮುಖ್ಯ. ಸೊ ಮುಂದಿನ ಹಂತ ಬಂದ್ಬಿಟ್ಟು ನಮ್ಮ ಸೋಷಿಯೋ ಎಕನಾಮಿಕ್ ಸ್ಟೇಟಸ್ ಅಂತ ಹೇಳ್ತೀವಿ. ಸೊ ಇದನ್ನೆಲ್ಲ ಇಂಪ್ರೂವ್ ಮಾಡ್ಕೊಳ್ಳೋದ್ರಿಂದ ನಿಮೋನಿಯಾನ ನಾವು ತಡೆಗಟ್ಟಬಹುದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸಾಮಾನ್ಯ ಜ್ವರ ಅಂದರೆ ಯೂಶುವಲಿ ವೈರಲ್ ಫೀವರ್ ಅಂತ ಹೇಳ್ತೀವಿ. 5ರಿಂದ 7 ದಿನದಲ್ಲಿ ಸರಿಯಾಗಿಬಿಡ್ತವೆ. ವೈರಲ್ ಫೀವರ್ಗಳಂದ್ರೆ ಅತಿಯಾದ ಜ್ವರ ಇರಲ್ಲ, ಸಾಮಾನ್ಯವಾಗಿ 100, 101, 102 ಡಿಗ್ರಿ ಇರ್ತದೆ. ಮಗು ಜ್ವರ ನಿಂತಾಗೆಲ್ಲ ಆಟ ಆಡ್ತಿದೆ, ಕೆಮ್ಮು ತುಂಬ ಇರಲ್ಲ, ಮಗು ಉಸಿರಾಟ ತೊಂದರೆ ಇರಲ್ಲ. ಇನ್ ಬಿಟ್ವೀನ್ ಫೀವರ್ ಅಂತ ಹೇಳ್ತೀವಿ. ಜ್ವರ ಬಂದಾಗಿಂದ ನೆಕ್ಸ್ಟ್ ಜ್ವರ ಬರೋವರೆಗೂ ಮಗು ಆರಾಮಾಗಿ ಆಟ ಆಡ್ತಾ ಇದೆ ಮತ್ತು ಆಲ್ಮೋಸ್ಟ್ ಆಹಾರ ತಗೊಳ್ಳೋದಾಗ್ಲಿ ನೀರು ತಗೊಳ್ಳೋದಾಗ್ಲಿ ನಾರ್ಮಲ್ ಆಗಿರ್ತದೆ. ಈಗ ಮಗುವಿನಲ್ಲಿ ನಿಮೋನಿಯಾ ಬಂತು ಅಂದರೆ ಲಕ್ಷಣಗಳಂದ್ರೆ ಅತಿಯಾದ ಜ್ವರ, 103, 104 ಜ್ವರ, ಮಗು ತನ್ನ ಸುತ್ತಲಿನ ಪ್ರದೇಶದಲ್ಲಿ ಇಂಟ್ರೆಸ್ಟ್ ಇರಲ್ಲ, so not interest in surroundings, ಆಟ ಆಡ್ಬೇಕನ್ನ ಇಂಟ್ರೆಸ್ಟ್ ಇರಂಗಿಲ್ಲ, ಮಗು ಸುಸ್ತಾಗಿರ್ತದೆ, ಹಾಲು ಸರಿಯಾಗಿ ಕುಡಿಯಲ್ಲ. ಅದ್ರ ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಉಸಿರಾಟ ತೊಂದರೆ, ಇವನ್ನೆಲ್ಲ ಬಹಳ ಮುಖ್ಯ. ನಾವು ಪಾಲಕರಾಗಿ ಯಾವುದೇ ಒಂದು ಮಗು ಹುಷಾರಿಲ್ಲ, ಮಗು ತೊಂದರೆ ಇದೆ ಅಂತ ಅಂದ ತಕ್ಷಣ ಫಸ್ಟ್ ನಾವು 4-5 ಲಕ್ಷಣಗಳನ್ನು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಒಂದು, ಮಗು ಆಹಾರ ನೀರು ತಗೊಳ್ಳದೇ ಇರೋದು, ಜ್ವರ ನಿಂತಾಗ್ಲೂ ಕೂಡ ಮಗು ಆಟ ಆಡದೇ ಇರೋದು, ಪದೇ ಪದೇ ವಾಂತಿ ಮಾಡೋದು, ಉಸಿರಾಟ ತೊಂದರೆ ಅದು ಮತ್ತು ಅತಿಯಾದ ಜ್ವರ ಇರುವುದು. ಪ್ರತಿ 3 ಗಂಟೆ 4 ಗಂಟೆ ಕೂಡ ನೀವು ಜ್ವರದ ಔಷಧಿ ಹಾಕಿದರೂ ಕೂಡ ಅದು ಬೇಗ ಸರಿ ಆಗಲ್ಲ. ಸೊ ಇವೆಲ್ಲ ನಾವು ಡೇಂಜರ್ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಮಕ್ಕಳಲ್ಲಿ 5 ವರ್ಷದ ಕೆಳಗಿನ ಮಕ್ಕಳಲ್ಲಿ ಲೀಡಿಂಗ್ ಕಾಸ್ ಆಫ್ ಡೆತ್ ಅಂತ ನಾವು ಹೇಳ್ತೀವಿ. ನಮ್ಮ ಇಂಡಿಯಾದಲ್ಲಿ ಮರಣ ಉಂಟು ಮಾಡತಕ್ಕಂಥ ಪ್ರಮುಖ ಕಾರಣಗಳಲ್ಲಿ ಇದು ಮೊದಲನೇ ಕಾರಣ ನಿಮೋನಿಯಾ. ಸ್ವಲ್ಪ ಮಗು ಸುಸ್ತಿದೆ ಅಂದ ತಕ್ಷಣ ನಾವು ಇಮಿಡಿಯೇಟ್ ಆಗಿ ತಜ್ಞ ವೈದ್ಯರನ್ನು, ಆದಷ್ಟು ಸಾಧ್ಯವಾದಷ್ಟು ಮಕ್ಕಳ ತಜ್ಞರನ್ನು ಕಾಣುವುದು ತುಂಬ ತುಂಬ ಒಳ್ಳೆಯದು. ಯಾಕಂದ್ರೆ ಇವು ನಾನು ಮೊದಲೇ ಕಾಣಿಸಿ ಹೇಳತಕ್ಕಂಥ ಡೇಂಜರ್ ಲಕ್ಷಣಗಳಂತ ಹೇಳಿದ್ವಿ, ಅವು ಇತ್ತು ಅಂದರೆ ಬೇಗ ಮಗುಗೆ ಹೋಗ್ಬಿಟ್ಟು ಚಿಕಿತ್ಸೆ ಕೊಡೋದು ತುಂಬ ತುಂಬ ಉತ್ತಮ. ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಮನೆಯಲ್ಲಿ ಸಣ್ಣ ಮಕ್ಕಳು ಇದ್ದು ಅಂದರೆ ನಾವು ಧೂಮ್ರಪಾನ ಅಂತ ಹೇಳ್ತೀವಿ, ಸ್ಮೋಕಿಂಗ್ ಎಲ್ಲ ಅಂತ ಹೇಳ್ತೀವಿ, ಅದನ್ನು ಮಾಡಬಾರ್ದು. ನಮಗೆ ಯಾವುದಾದ್ರೂ ಶೀತ ಕೆಮ್ಮು ಮನೇಲಿ ದೊಡ್ಡವ್ರಿಗೆ ಜ್ವರ ಇತ್ತು ಅಂದರೆ ಅವರು ಮಾಸ್ಕ್ ಯೂಸ್ ಮಾಡಬೇಕು ಮತ್ತು ಅದ್ರಿಗೆ ಅವರು ಅದಕ್ಕೆ ಬೇಕಾದಂಥ ಕರೆಕ್ಟ್ ಟ್ರೀಟ್ಮೆಂಟ್ನ ತಗೋಬೇಕು. ಜೊತೆಗೆ ಮಗುನ ಆದಷ್ಟು ಅವ್ರ ಜೊತೆ ಸಂಪರ್ಕ ಬರದೇ ಇರೋ ಥರ ಒಂದು 4ರಿಂದ 5 ದಿನ ಅವರಿಂದ ದೂರ ಇರೋದು ತುಂಬ ಒಳ್ಳೆಯದು.
ನೆಕ್ಸ್ಟ್ ಬಂದ್ಬಿಟ್ಟು ಪ್ರೀಮೆಚೂರ್ ಬೇಬೀಸ್ ಇತ್ತು ಅಂದರೆ ನಾವು ಎಕ್ಸ್ಟ್ರಾ ಸ್ಪೆಷಲ್ ಕೇರ್ನ ಕೊಡಬೇಕಾಗತ್ತೆ. ಅದ್ರ ಜೊತೆಗೆ ನಾವು ಮಗುವಿನ ಆಹಾರ ಪದ್ಧತಿನ ಮೊದಲೇ ತಿಳಿಸಿದಂತೆ ನೀವು ಒಳ್ಳೆಯ ಆಹಾರ ಪದ್ಧತಿಗಳನ್ನ ಕೊಡಬೇಕಾಗತ್ತೆ. ಈಗ ಸುಮಾರೆಲ್ಲ ನಾವು ಜಂಕ್ ಫುಡ್ ಹಿಂದೆ ಬಿದ್ದಿರೋದ್ರಿಂದ ಮಗುವಿನ ಆರೋಗ್ಯ ಸ್ಥಿತಿ ತುಂಬ ಸೂಕ್ಷ್ಮವಾಗಿದೆ ಮಕ್ಕಳಲ್ಲಿ. ಸೊ ಅದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕು. ನೆಕ್ಸ್ಟ್ ಮುಂದಿನ ಹಂತ ಬಂದ್ಬಿಟ್ಟು ಕಾಲ ಕಾಲಕ್ಕೆ ನಾವು ವ್ಯಾಕ್ಸಿನ್ಗಳನ್ನ, ಚುಚ್ಚುಮದ್ದು ಲಸಿಕೆಗಳನ್ನು ನಾವು ಹಾಕಿಸ್ತಾ ಹೋಗೋದು ತುಂಬ ಸಮಂಜಸ. ಸುಮಾರು ಲಸಿಕೆಗಳನ್ನು ನಾವು ಅದು ಬರದೇ ಇರೋ ಥರ ನಾವು ಕೊಡ್ತೀವಿ. ಈಗ ಪ್ರಾರಂಭಿಕ ಹಂತದಿಂದ ಅಂದರೆ ಉದಾಹರಣೆಗೆ ನಾವು BCG ಅಂತ ಹೇಳ್ತೀವಿ. BCG ಯಾಕೆ ಕೊಡ್ತೀವಿ ಅಂದರೆ TB ಬರಬಾರ್ದಂತ. TB ಕೂಡ ಮಕ್ಕಳಲ್ಲಿನ ನಿಮೋನಿಯಾನ ತಡೆಗಟ್ತದೆ. ಸೊ ಇದೇ ಥರ ಲಸಿಕೆಗಳು ಬಂದ್ಬಿಟ್ರೆ ನೀವು 1.5 ತಿಂಗಳಲ್ಲಿ ಹಿಬ್ ಅಂತ ಹೇಳ್ತೀವಿ, ಅಂದರೆ H influenza B ಅಂತ, ಆಮೇಲೆ ಪರ್ಟುಸಿಸ್ ಅಂತ ಹೇಳ್ತೀವಿ. ಆ ಥರ 1.5, 2.5, 3.5 ತಿಂಗಳಲ್ಲಿ ಕೊಡ್ತೀವಿ. ನೆಕ್ಸ್ಟ್ ನಾವು 6 ತಿಂಗಳಿಗೆ ಮುಗಿದ ತಕ್ಷಣ ನಾನು ಮುಂಚೆ ಹೇಳ್ದಂಗೆ ಫ್ಲೂ ವ್ಯಾಕ್ಸಿನ್ ಅಂತ ಹೇಳ್ತೀವಿ. ಪ್ರತಿ ವರ್ಷ ನಾವು ಮಾನ್ಸೂನ್ ಸೀಸನ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಮೇ ಕೊನೆ ವಾರ ಇಲ್ಲ ಜೂನ್ ಮೊದಲನೇ ವಾರದಲ್ಲಿ ಮಾನ್ಸೂನ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಫ್ಲೂ ವ್ಯಾಕ್ಸಿನ್ ಕೊಡ್ತೀವಿ. ಅದು 6 ತಿಂಗಳು ತುಂಬಿದ ಮೇಲೆ ಮತ್ತು 7 ತಿಂಗಳು ತುಂಬಿದ ಮೇಲೆ ಕೊಡ್ತೀವಿ. ನೆಕ್ಸ್ಟು 9 ತಿಂಗಳಿಗೆ ಬಂದ ಮೇಲೆ MMR ಅಂತ ಕೊಡ್ತೀವಿ. ಮೀಸಲ್ಸ್ ಕೂಡ ಅದು ನಿಮೋನಿಯಾ ಮಾಡುತ್ತೆ. ಯಾಕಂದ್ರೆ ಒಂದು ಮೀಸಲ್ಸಿಂದನೇ ನಿಮೋನಿಯಾ ಆಗುತ್ತೆ, ಇನ್ನು ಮೀಸಲ್ಸ್ ಬರೋದ್ರಿಂದ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿಬಿಟ್ಟು ತಗ್ಗಿಬಿಟ್ಟು ಅದರಿಂದ ನಿಮೋನಿಯಾ ಬರ್ತಕ್ಕಂಥ ತೊಂದರೆಗಳಿರ್ತದೆ. ಆಲ್ರೆಡಿ ನಾವು ಇಲ್ಲಿವರೆಗೆ ಹೇಳಿದಂಥ ಲಸಿಕೆಗಳನ್ನು ಅದಕ್ಕೆ ಬೂಸ್ಟರ್ ಡೋಸ್ ಅಂತ ನಾವು ಹೇಳ್ತೀವಿ. 1.5 ವರ್ಷದಲ್ಲಿ ಇವಕ್ಕೆಲ್ಲ ಬೂಸ್ಟರ್ ಡೋಸ್ ಕೊಡ್ತೀವಿ. ನಿಮೋಕಾಕಲ್ ಅಂತ ಹೇಳ್ತೀವಿ, ಅದನ್ನು 1.5, 2.5, 3.5 ತಿಂಗಳಲ್ಲೂ ಕೊಟ್ಟಿರ್ತೀವಿ. ಮತ್ತು 1.5 ವರ್ಷದಲ್ಲೂ ಕೂಡ ಅದನ್ನು ನಿಮೋಕಾಕಲ್ ಬೂಸ್ಟರ್ ಡೋಸ್ ಕೊಡ್ತೀವಿ. ಕೆಲವು ಮಕ್ಕಳ ಕ್ರೋನಿಕ್ ಡಿಸೀಸಸ್ ಅಂತ ಹೇಳ್ತೀವಿ, ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ, ಥಲಸೀಮಿಯಾ ಅಂತ ಹೇಳ್ತೀವಿ, ಆಮೇಲೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು ಅಂತ ಹೇಳ್ತೀವಿ, ಆಮೇಲೆ ಡಯಾಬಿಟಿಸ್ ಇರ್ತಕ್ಕಂಥ ಮಕ್ಕಳಂತ ಹೇಳ್ತೀವಿ. ಈ ಥರ ಸ್ಪೆಷಲ್ ಕೇಸ್ಗಳಲ್ಲೂ ಕೂಡ ನಾವು ಎಕ್ಸ್ಟ್ರಾ ವ್ಯಾಕ್ಸಿನ್ಗಳನ್ನು ಕೂಡ ಈ ನಿಮೋನಿಯಾ ತಡೆಗಟ್ಟಕ್ಕೆ ಈ ವ್ಯಾಕ್ಸಿನ್ಗಳನ್ನು ಕೂಡ ಖಂಡಿತವಾಗ್ಲಿ ನಾವು ಕೊಡಬಹುದು. ನಿಮೋನಿಯಾದಲ್ಲೂ ವೆರೈಟಿ ಇದೆ. ಸಾಮಾನ್ಯವಾಗಿ ಮಕ್ಕಳಲ್ಲಿ ಬರೋದು ವೈರಲ್ ನಿಮೋನಿಯಾ 70ರಿಂದ 80% 5 ವರ್ಷದ ಕೆಳಗಿನ ಮಕ್ಕಳಿಗೆ. 10ರಿಂದ 20% ಬಂದ್ಬಿಟ್ಟು ನಿಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ. ತುಂಬ ವಿರಳ ಅಂದ್ಬಿಟ್ಟು ಅವು ಫಂಗಲ್ ಇನ್ಫೆಕ್ಷನ್ಸ್, ಫಂಗಲ್ ನಿಮೋನಿಯಾ ಅಂತ ಹೇಳ್ತೀವಿ. ಅದು ತುಂಬ ತುಂಬ ವಿರಳ. ಅದು ಈಗ ಎಕ್ಸಾಂಪಲ್ ಮಗುವಿನ ರೋಗ ನಿರೋಧಕ ಶಕ್ತಿ ಹುಟ್ಟಿದಾಗಿಂದ ಕಡಿಮೆ ಇದೆ ಅಂತ ಹೇಳ್ತೀವಿ. ಇಲ್ಲ ಈಗ HIV ಸೋಂಕಿತ ತಾಯಿಗೆ ಹುಟ್ಟಿದಂಥ ಮಕ್ಕಳು, ಇಲ್ಲ HIV ಸೋಂಕಿರ್ತಕ್ಕಂಥ ಮಕ್ಕಳು, ಇಲ್ಲ ಅಂದ್ರೆ ರೋಗ ನಿರೋಧಕ ಶಕ್ತಿ ಹುಟ್ಟಿನಿಂದ ಇರದೇ ಇರತಕ್ಕಂಥ ಮಕ್ಕಳು, ಇಮ್ಯುನೋ ಡಿಫಿಷಿಯನ್ಸಿ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ. ಅವು ತುಂಬ ವಿರಳ, ಲಕ್ಷಗಳಲ್ಲಿ ಬೆರಳೆಣಿಕೆಯಷ್ಟು ನಂಬರ್ ಅವು ಇರ್ತದೆ. ಅವು ಕೂಡ ಇದೊಂದು ವೆರೈಟಿಯಲ್ಲಿ ಬರ್ತದೆ. ಸೊ ಇನ್ನೂ ಒಂದು ಮುಖ್ಯವಾಗಿ ಯಾವ ನೀವು ತೊಂದರೆಗಳನ್ನು ನಿರ್ಲಕ್ಷ್ಯ ಮಾಡಬಾರ್ದು ಅಂದರೆ, ಆಗಲೇ ಹೇಳಿದೆ, ನಿಮ್ಮ ಮಗು ಅತಿಯಾಗಿ ಸುಸ್ತಿತ್ತು, ತುಂಬ ಕೆಮ್ಮಿತ್ತು, ಉಸಿರಾಟ ತೊಂದರೆ ಇದೆ, ಮಗು ಕಣ್ಬಿಡೋಕ್ಕಾಗ್ತಿಲ್ಲ, ಆಹಾರ ನೀರು ತಗೊಂತಿಲ್ಲ, ಎದೆ ಹಾಲು ಕುಡಿತಾ ಇಲ್ಲ ಅಂತ ನಿಮ್ಗೆ ಇಮಿಡಿಯೇಟಾಗಿ ಗೊತ್ತಾದ ತಕ್ಷಣನೂ ನೀವು ಸೂಕ್ತ ವೈದ್ಯ ತಜ್ಞರನ್ನು ಕಾಣೋದು ಬಹಳ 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 ಮುಖ್ಯ.
ಸೊ ಇದನ್ನು ನೀವು ಪರಿಪಾಲಿಸಿದರೆ ನಾವು ಸುಮಾರು ಬರ್ತಕ್ಕಂಥ ತೊಂದರೆಗಳನ್ನು ತಡೆಗಟ್ಟಬಹುದು, ಮಗುವನ್ನು ಕೂಡ ಪ್ರಾಣಾಪಾಯದಿಂದ ನಾವು ರಕ್ಷಿಸಬಹುದು ಅಂತ. ಇಲ್ಲಿವರೆಗೂ ನಾವು ನಿಮೋನಿಯಾದ ಬಗ್ಗೆ ಮಾತಾಡಿದ್ವಿ. ಇದರ ಮುಖ್ಯ ಅಂಶಗಳೇನೆಂದರೆ, ಈಗ ಬರ್ತಕ್ಕಂಥ ನವೆಂಬರ್ 12ನೇ ತಾರೀಕು ವಿಶ್ವ ನಿಮೋನಿಯಾ ದಿನ ಅಂತ ಹೇಳ್ತೀವಿ. ಇದಕ್ಕೊಂದು ಮುಖ್ಯ ಅಂಶ ನಿಮಗೆ ಇದರ ಬಗ್ಗೆ ಅರ್ಥ ಆಗಬೇಕು, ಗೊತ್ತಾಗಬೇಕು. ನಾವು ನಿಮೋನಿಯಾ ಯಾವ ಥರ ತಡೆಗಟ್ಟಬೇಕು ಅಂದರೆ ವಿಶ್ವ ನಿಮೋನಿಯಾ ದಿನದ ಆಚರಣೆ ಉದ್ದೇಶನೇ ಇಷ್ಟೊತ್ತವರೆಗೂ ನಾನು ಮಾತಾಡಿದಿರ್ತಕ್ಕಂಥ ಅಂಶಗಳು. ಅದಕ್ಕಾಗಿ ಪ್ರತಿಯೊಬ್ಬರೂ ಕೂಡ ನಮ್ಮ ನಮ್ಮ ಮಕ್ಕಳಿಗೆ ಕರೆಕ್ಟ್ ಸಮಯದಲ್ಲಿ ಲಸಿಕೆಗಳನ್ನು ಹಾಕ್ಸೋದು, ಸರಿಯಾಗಿ ಆಹಾರ ಮತ್ತು ಪೋಷಕಾಂಶಗಳನ್ನು ಕೊಡೋದು, ಅದ್ರ ಬಗ್ಗೆ ನಮ್ಮ ಮಕ್ಕಳಲ್ಲಿ, ಪಾಲಕರಲ್ಲಿ ಮತ್ತು ಶಿಕ್ಷಕರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಅದರ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸೋದು. ಒಂದು ವೇಳೆ ನಿಮೋನಿಯಾ ಬಂದರೂ ಕೂಡ ಅದನ್ನು ಬೇಗ ಕಂಡು ಹಿಡಿದು ಚಿಕಿತ್ಸೆ ಕೊಡೋದು, ಅದರಿಂದ ಬರ್ತಕ್ಕಂಥ ಮಾರಣಾಂತಿಕ ತೊಂದರೆಗಳನ್ನು ತಡೆಗಟ್ಟೋದು ಈ ವಿಶ್ವ ನಿಮೋನಿಯಾ ದಿನದ ಉದ್ದೇಶ. ಸೊ ಇದನ್ನು ಸಾಕಾರಗೊಳಿಸುವಲ್ಲಿ ನಮ್ಮದು ವೈದ್ಯರ ಮಾತ್ರ ಅಲ್ಲ, ಇದು ಪ್ರಾರಂಭವಾಗೋದು ತಂದೆ ತಾಯಿಯಿಂದ. ತಂದೆ ತಾಯಿ, ಸಾರ್ವಜನಿಕರು, ಸರ್ಕಾರ ಮತ್ತು ನಮ್ಮ ವೈದ್ಯರಿಂದ ಇದೆಲ್ಲ ಕೈಗೂಡಬೇಕು, ಒಗ್ಗೂಡಬೇಕು ಅಂತ ಹೇಳಿ ಆಶಿಸ್ತಾ, ಸೊ ಇದ್ರ ಬಗ್ಗೆ ನಿಮಗೆಲ್ಲ ಮನವರಿಕೆ ಆಗಿದೆ ಆಶಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇದುವರೆಗೂ ನ್ಯುಮೋನಿಯಾ ಕುರಿತು ಮಕ್ಕಳ ತಜ್ಞರಾದ ಡಾ ಅಜಯ್ ಬಡ್ಡಿ ಡಿವೈ ಅವರಿಂದ ಮಾಹಿತಿ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.